ರೀ.
ಹ್ಞೂ.
ಆದ್ರಿ ಅವು ಫೋನ್ ಹಚ್ಚಿದ್ರಿ ಈಗಾಗಲೇ.
ಹ್ಞೂ.
ಹ್ಞೂ.
ಏನನ್ಲು?
ನಾಳೆ ಊರಿಗೆ ಬಾ ಅಂತ ಹೇಳ್ರಿ.
ಹಾಂ.
ಹ್ಞೂ.
ಎದಕ್ಕೆ?
ಅದೇ ರೀ, ಅವ್ವ ಅದಾಳ, ನಮ್ಮ ದೊಡ್ಡಮ್ಮನ ಮಗಳಿಗೆ ನೋಡಕ್ಕೆ ಬರ್ತಾರಂತ್ರಿ ನಾಡ್ದು. ಅದಕ್ಕೆ ಒಂದು ಸ್ವಲ್ಪ ಲಗುಟ್ನ ಹೋದ್ರಾತಂತ.
ಎಲ್ಲಿಗವ?
ಎದಕ್ಕೆ?
ಆ ಹುಡುಗಿ ನೋಡಕ್ಕೆ ಬರ್ತಾರ್ರಿ.
ಹ್ಞೂ, ನೋಡಕ್ಕೆ ಬರ್ತಾರಂತ. ನಾವು ಬರ್ತಿತ್ತೋ ಇಬ್ರು ಕೂಡ ಮೂರು ಮಂದಿ.
ಅಪ್ಪ. ಎಲ್ಲಿಗೆ?
ಊರಿಗೆ ಹೊಂಟೆ ನನ್ನ ತವ್ರ ಮನೆಗೆ, ಎಲ್ಲಿ ಅಂತ ಕೇಳ್ತೀನಿ.
ಊರಿಗೆ?
ಹ್ಞೂ.
ನಾನು ಬರ್ತೀನಿ ಆಯಿ ಮನೆಗೆ.
ಇಬ್ರು ಕೊಡೋಮ್ರಿ, ಇಬ್ರು ಬರ್ತೇವೆ ನಾವು ಮೂರು ಮಂದಿ.
ಅಲ್ರಿ, ಅದೇನಾರ ಅಂದ್ರೆ ಅವ್ರಿಗೆ ಇಷ್ಟ ಆತಂತ್ರ ಇನ್ನೊಂದು ವಾರದಾಗ ಲಗ್ನ ಮಾಡಿಬಿಡ್ತಕತ್ತ. ಸುಮ್ಮನೆ ಈಗ ಅದು ಗಟ್ಟಿ ಆಗ್ಲಿ ಅಂತ ಕರೆ ಬಂದು ಬಂದೆಲ್ಲ ಗಂಡುಗಳು ಹೊಳೆ ಹೊಂಟಾವಲ್ಲ.
ಹೌದಾ?
ಅದ್ರ ಸಲುವಾಗಿ ಇದರ ಗಟ್ಟಿ ಆತಂದ್ರ ಲಗ್ನಕ್ಕೆ 4 ದಿನಕ್ಕಿಂತ ಮುಂಚೆ ಹೋಗಿ ಬರಂತ್ರಿ ಅಟ್ರು ಸೇರಿ.
ಆಯ್ತು, ತಗೋ, ಹಂಗಾರೆ ಹೋಗಿ ಬಂದ್ಬಿಡು.
ಹಾಂ.
ನಾನು
ಲಗ್ನಕ್ಕೆ ಹೋಗ ತೊಟ್ರುಗೊಳ್ಳ.
ಈಗ ನೋಡಿಲ್ಲಿ, ನಾನು ಮುಂಜಾನೆ ಹೊಕ್ಕೇನಿ, ಹೋಗ್ಯಾರ ಅದೇನಾರ ಗಟ್ಟಿ ಆತಂದ್ರ ಒಂದು 2 ದಿನ ಬಿಟ್ಕಾರ ನೀವು ಇಬ್ರು ಬರಂತ್ರಿ.
ಹಾ, ನಾನು ಬರ್ತೀನಿ.
ಹ್ಞೂ.
2 ದಿನ ಬಿಟ್ಟು.
ಹಾಂ, ಆಯ್ತು ಹೇಳ್ರಿ.
ಮುಂಜೆ ಹೋಗತ್ತೋ. ಹಾಂ, ನೋಡಿ ಹೋಗೋಣ.
ನಾನು
ನಾವು ಲಗ್ನಕ್ಕೆ ಹೋಗ್ ನಾಳೆ ಅಲ್ಲ, ಲಗ್ನದಾಗ 2 ದಿನ ಹೋಗ್ಕಳಿ ಮವ, ಹೋಗಿ ಬರ್ತಾಳ.
ನೀನು ನೆಟ್ಟಗ ಸಾಲಿ ಹೋಗ, ಇದನ್ನ ಮಾಡ್ಕೊಂತ ಅಡ್ಡಾಡ್ಬೇಡ ನೀನು ಎಲ್ಲ ಕಡೆ.
ಹ್ಞೂ, ಆಯ್ತು, ಹುಷಾರ ನಡಿ, ಮುಂಜೆ ಹೋಗತ್ತ ನಡಿ.
ಹ್ಞೂ ಹ್ಞೂ. ಹೊತ್ತಾರ ಆತು, ಎಲ್ಲಿ ಹೋದ್ರಿ ಇವ್ರು? ಏನ್ರಿ ಶಂಕ್ರ್ಯಾ, ನಿಮ್ಮ ಅಪ್ಪ ಎಲ್ಲಿ ಹೋದ್ಲಾ?
ಓ. ಎಲ್ಲಿ ಹೋಗ್ಯಾನ ಯಾರಿಗ್ ಗೊತ್ತು?
ನೋಡಂಟ ಹೋಗ, ನಂಗೆ ಮೊದ್ಲು ಹೊತ್ತಾಗೈತಿ.
ಹಾ ಹಾ.
ನೋಡ್, ಪಟ್ ಪಟ್ ನೋಡ್.
ಕನ್ನಡಿಯ ನೋಡಿದೆ, ನನ್ನೊಡನೆ ಕಾಡಿದೆ.
ಏ ಅಪ್ಪ, ಏ ಅಪ್ಪ.
ಎದಕ್ಲೇ?
ಏ ಹೂವ ರೀ ಬಾ.
ಹಾಂ, ಅವುಗಲ್ಲ ನಿಮ್ಮ ಅವ್ಗ.
ಹ್ಞೂ, ಚಲೋ ರೀ.
ನಿಂದ್ರು, ಇಲ್ಲಿ ಹೇಳ್ತಿದ್ರು. ಇದು ಬೇಡ, ಅದು ಬೇಡ, ಅದು ಬೇಡ.
ಹ್ಞೂ.
ನಿಮ್ಮ ಅವ್ವ ಚಂದ ಕಂತ ಹೂವು ಹಾಕೊಂಡ್ರೆ ಭಾಳ.
ಹ್ಞೂ.
ಇಲ್ಲಲ್ಲೇ ಐತೆ ನೋಡಪ್ಪ. ಇದನ್ನ ಹರೆ ಮೇಲೆ ಸುಮ್ಮನೆ ಮಸ್ತ ನೋಡಿದಾಗ ಅಲ್ಲ.
ಯಾವುದು?
ಇದು ಬರೇ ನೋಡಿ.
ಹ್ಞೂ, ಸಾಂದೈತಿ.
ಇರ್ಲೇನ?
ಹಾಂ.
ಹಾಂ, ಬಾ.
ಬರೀತ್ ನೋಡು.
ಬಾ ಯಾಮಿನಿ.
ಹಾಂ ರೀ, ಹೂ ತಂದ್ರಿ ನೀವ?
ಹಾಂ, ಮತ್ತೆ.
ನಾನು ಹೂ ಹರ್ಕೊಳ್ಕೊಂಡಿದ್ದೀನಿ.
ಏನು ಸಲ ತಂದಿಡಿ.
ಅದೇ.
ಹಾಂ.
ಇದು ತಗೋರಿ, ಹಾಕ್ರಿ ಮತ್ತೆ.
ಹಾಕ್ಲಾ ತಮ್ಮ?
ನಾ ಮುಡಿದ
ಯಾಮಿನಿ, ನೀ ಜಲ್ದಿ ಬಂದ್ಬಿಡೋಕೇನ?
ಹ್ಞೂ.
ಜಲ್ದಿ ಬಾರುವ.
ನಾಲ್ಕ ದಿನ ರೀ, 4 ದಿನ ಎಲ್ಲ ಬಂದ್ಬಿಡ್ತೀನಿ ಪಟ್ನ.
4 ದಿವಸ ಅಂತ ಕೇಶ ಒಂದು ವಾರಗಟ್ಲೆ ಕುಂದ್ರ ಬೇಡ.
ಇಲ್ಲ,
ಚಂದ ಐತೆ ನೋಡಿ ಹೂವು ಹಾಕಿ.
ನೀವು ಹುಡ್ಕೋತೇತ, ಅದಕ್ಕೆ ನಾ ತಂದೆ ನೋಡಿ.
ಹೌದಾ, ನನ್ನ ಮಗ ಬಂಗಾರ.
ಏನಾರ ತೋತೆ ಮನ್ಯಾಗ?
ಈಗೇನು ಬ್ಯಾಡ್ರಿ, ಏನು ಬೇಡ ಬೇಡ.
ಸೀರೆ ಬಾರಿ ಕಾಣತ್ತದ ಯಾಮಿನಿ.
ಹ್ಞೂ.
ಹೌದಾ?
ಅಲ್ಲ.
ಖರೇಗು.
ಆಯ್ತಾಯ್ತು, ಮತ್ತೆ ಕಿಲಕ್ ನೀರು ಪಟ್ಕೊಂಡು ಮತ್ತೆ ನೀನು ಲೇಟ್ ಹಾಕದ.
ಏ ನೋಡ್ಲ ಶಂಕರ, ಒಟ್ಟ ಓಡೋತನ ಮಾಡಕ್ ಹೋಗ್ಬೇಡತ.
ಹ್ಞೂ.
ಆಜು ಬಾಜು ಹುಡುಗರು ಸರಿ ಇರಂಗಿಲ್ಲ, ಅವ್ರ ಜೋಡಿ ಜಗಳ ಕೊಡಬೇಡ.
ಹಾಂ, ಆಯ್ತು.
ನಿಮ್ಮ ಅಪ್ಪ ಮೊದ್ಲ ಬಾಯ್ ಸತ್ತವದಾನ ಆತ.
ಹಾಂ.
ನಾ ಇದ್ದಾಗ ಎಷ್ಟು ಜಗಳ ಆಡ್ತೀನಿ, ಮನೆಗೆ ಹೋಗಿ ಜಾಡಿಸಿ ಬಿಡ್ತೀನಿ ಅವ್ರಿಗೆ.
ಹ್ಞೂ, ಆಯ್ತು.
ಉಡೋತನ ಮಾಡಕ್ ಹೋಗ್ಬೇಡ, ಹೊಳ ಹಾಕಾಗಲ್ಲ ನನಗಾತ.
ಹ್ಞೂ ಹ್ಞೂ.
ಆತ್ರಿ, ಬರ್ರಿ ಹೋಗು.
ಹ್ಞೂ, ಆಯಿತು, ನಡಿ ಬಾ.
ಏ ಬರ್ಲ,
ಬಾ.
ಬಾ.
ಬಾ ಪಟ್ನ.
ಚಪ್ಪಲ್ ಹಾಕೊಳ್ಳೋಣ.
ನಡೀತದ ಬಾ.
ಎಲ್ಲಂಟ್ರಕ್ಕ?
ಊರಿಗೆ ಹೊಂಟಿದ್ದೆ ನೋಡಪ್ಪ ಅದ.
ಹೌದ್ರಾ ಅಕ್ಕ?
ಹಾಂ, ಇನ್ನೊಂದು 2 ದಿನ ಬಿಟ್ಟು ಬಂದ್ಬಿಡ್ತೀನಿ.
ಮತ್ತೆ ಬರ್ದಕ್ಕ? ಹೌದಾ ಅಕ್ಕ?
ನೀನು ನೋಡಪ್ಪ ಅದ, ನಮ್ಮ ಹುಡುಗನ ಜೋಡಿ ಜಗಳ ತೆಗಿಯಕ್ಕೆ ಹೋಗ್ಬೇಡ ನೀನು.
ಇಲ್ಲ ತೋ ಅಕ್ಕ.
ಈಗ ಹೇಳಿರ್ತಾನೆ ನಿನಗೆ ಮತ್ತೆ ಒಂದು ಈಟ ಏನೋ ಜಗಳ.
ಯವ್ವ, ಇಂಥ ಅಡ್ಸಿ ಮಕ್ಕಳು ಕೂಡ ಏನು ಮಾತಾಡ್ತೀವಿ?
ಹಾಂ
ಹೋಗಮ್ ನೋಡಿ, ಕೆಲಸ ಪಕ್ಷ ಏನೂ ಇರಲ್ಲ, ತಲೆ ಬಳಸೋ ಬಂದ್ಬಿಡ್ತಾವ ಇಲ್ಲಿ.
ಯಾಕೆ ಒಬ್ಬಾಕಿನ ನಾವು ಮಾತಾಡ್ಸಕ್ಕಾಗಲ್ಲ ನನಗೆ?
ಹಾ.
ಇಲ್ಲ, ಹೆಣ್ಮಕ್ಳು ಅಕ್ಕಾರಲ್ಲ ಮಾತಾಡ್ಸ.
ಹೆಣ್ಮಕ್ಳು ಹಾಕಾರ ಅವ್ರು ಹೆಣ್ಮಕ್ಳಿಗೆ ಆಟೆ ಮಾತಾಡ್ಸಿದೇನು?
ಹ್ಞೂ.
ರೀ.
ಹೌದು ಮತ್ತ.
ಎಲ್ಲಿ ಅವನಿ ಓ ಮರ, ನೀ ಹೋಗಿ ಹೋಗಿ ಹಡಿಸಿ ಮನೆ ಹೋಗು, ಎಲ್ಲಿಗಾರ ಹೊಂಟ ಬಂದು ಕೇಳ್ತಾನ.
ಯಪ್ಪ, ಅವನ್ ತಲೆ ಒಂದ್ ತತ್ತಿಗಿತ್ತಿಡು.
ಅದು ನಾನು ಸುಮ್ಮನೆ ನಿಂತು ನೋಡತ್ತೀನಿ.
ನೀವು ಒದಿತಲ್ಲ ನಿನ್ನ.
ಏ
ಏ ಏ ಯಾಕೋ
ಏನೇನು?
ಹಂಗೆ ಕೂತಿರ್ತೀವಿ ನೀನು ಭಾಳ
ರೀ?
ಬ್ಯಾಡ.
ಕಲಸ ಹಾಕಿ ನೋಡು.
ಬಾ ನಡ್ರಿ.
ನಾನು ನಡಿ ಬಾಪಿ, ಬಂದು ಬಿಡ್ತಾನೆ ಹಡಿಸಿ ಮಗ.
ಹಾಂ.
ನೀನು ಹಂಗೆಲ್ಲ ಜಗಳ ಮಾಡಕ್ ಹೋಗ್ಬೇಡ ನಮ್ಮ ಹುಡುಗನ ಜೋಡಿ. ಒಂದೇಳೆ ಏನಾರ ಜಗಳ ತೆಗ್ದಿದ್ ಗೊತ್ತಾತ ಅನ್ಕೋ ನೀನು, ಅಲ್ಲಿಂದ ಓಡೇ ಬರ್ತಾನ. ಮತ್ತೆ ನಾನು ಬಂದ್ ಏನು ಮಾಡ್ತೀನಿ ಹೇಳು?
ಬರ್ರಿ. ನೀವು
ಹೊಡ್ದ ಬರ್ತಾನ ನೀನು. ಹೋಗ್ ಮನಿ ಸುಮ್ಮ.
ಆಯ್ತು.
ಎಂತ ಕೆಟ್ಟ ತಲೆ ಕೆಟ್ಟದ್ದು ನಮ್ಮ ಮಂಗ್ಯಾಗಳು.
ಈಗ ಇಟ್ಟೊಂದು ಹಡ್ಸಿ ಮಗನ್ ಭಾಳ ಆಗೈತಿ ಒಂದು. ಈಗ ನೋಡ್ಕೊಲ್ಲ, ರಾತ್ರಿ ಸಂಡಾಸ್ ಬರ್ತಾನಲ್ಲ ಅವಾಗೈತಿ ಒಂದು.
ರೀ, ಚಪಾತಿ ಮಾಡ್ಕ್ಯಾರ, ಬಿಸಿ ಬಿಸಿ ಅದಾವು, ಡಬ್ಬ್ಯಾಗ ಇಟ್ಟನಿ.
ಹಾಂ ಹಾಂ ಹಾಂ
ಮತ್ತೆ ಗಿಂಡ್ಯಾಗ ತುಪ್ಪಾನು ಇಟ್ಟನ್ರಿ. ಮತ್ತೆ ಮ್ಯಾಲ ಡಬ್ರಿ ಒಳಗ ಮೊಸರು ಇಟ್ಟನ್ರಿ.
ಹಾಂ ಆಯ್ತು ಆಯ್ತು, ನೀ ಏನು ತಲೆ ಕೆಡ್ಸೋಣ, ನಾವು ಆರಾಮ್ ಊಟ ಮಾಡ್ತೀವಿ.
ಚಂದ ಹುಡುಗ ಊಟ ಕೊಡ್ರಿ ಹೇಳ್ತಾನೆ.
ಹಾಂ
ನೀ ಅದ ಜಲ್ದಿ ಬಂದ್ಬಿಡು ಮನೆಗೆ.
ಆತಾತ್ರಿ. ಏ ಇಲ್ಲಿ ನೋಡ್ಲಾ, ಈ ಹರ್ಯಾಗಿನ ಸಂಜಾನ ಹೊರಗಡೆ ಹೋಗ್ಬೇಡ ನೀನು.
ಹಾಂ. ಹ್ಞೂ, ಇಲ್ಲ.
ನಿಮ್ಮ ಅಪ್ಪನು ಸಂಜಾನ ಹೊರಗಡೆ ಇರ್ತಾನ, ನೀನು ಚಲೋ ಆಗ್ಬಿಡ್ತಾನ. ಇಲ್ಲಾಂದ್ರ ಅವ ಏನ್ರ ಹೊರಗೆ ಹೋದಂದ್ರ ಕರ್ಕೊಂಬ ಮನಿ ಕರೆಕ್ಟಾಗಿ.
ಇಲ್ಲ. ಹ್ಞೂ, ಆಯ್ತು.
ಕೇಳಾತಿದ್ದಿಲ್ರಿ ನಿಮಗೆ?
ಹಾಂ, ಎಲ್ಲ ಕೇಳತ್ತದ ಎಮ್ಮಿನಿ.
ಹಾಂ ರೀ,
ಅಲ್ಲಿ ಮನೆಗೆ ಹೋಗಿಂದ ಸ್ವಲ್ಪ ನೀನು ಚೆಂದ ಊಟ ಮಾಡ.
ಹಾಂ ರೀ, ನಾವು ನನ್ನ ಬಗ್ಗೆ ನೀವು ತಲೆ ಕೆಡ್ಸ್ಕೊಕ್ ಹೋಗ್ಬೇಡ್ರಿ ಒಟ್ಟ ಆತ.
ಹಾಂ ಹೌದು, ಆದಟ್ಟು ನೀ ಜಲ್ದಿ ಬಂದ್ಬಿಡವಾ, ನಮಗೆ ಇಲ್ಲಿ ಇರೋಕ್ಕಾಗಲ್ಲ.
ನಾ ಲಗ್ಗ ಬರ್ತೀನಿ ರೀ.
ಹ್ಞೂ
ಹಾಂ, ಇವ ಬರೇ ಅಲ್ಲಿ ಮಾಡ್ತಾನೆ, ಹೇಳು ಸ್ವಲ್ಪ.
ನನಗೆ ಗೊತ್ತೈತ್ರಿ, ನಿಮ್ಮನ್ನ ಬಿಟ್ಟು ಏನ್ರ ನಾನು ನಾಲ್ಕಲ್ಲ ಒಂದು ತಿಂಗಳೇನಾರ ಹೋದ್ ನಾನು ಮುಗ್ದ ಹೋತ, ನೀವು ಮನಿನ ಮುಗಿಸ್ಬಿಡ್ತೀರಿ. ನಾ ಮತ್ತೆ ವಾಪಸ್ 2 ದಿನದಾಗ ಬರಕ್ಕೆ ನೋಡ್ತೀನಿ ರೀ.
ಹ್ಞೂ,
ಆತಾ?
ಆಯಿತು, ಹಾಂ
ಜಲ್ದಿ.
ಮತ್ತೆ ಬಂದು ಕರ್ಕೊಂಡು ಹೋಗ್ತೇನೆ ನಿಮ್ಮನ್ನ.
ಆಯ್ತು ಆಯ್ತು ಬಾ.
ನಡ್ರಿ.
ಯಾವ ಆಧಾರ್ ಕಾರ್ಡ್ ತೊಗೊಂದಿಲ್ಲ?
ಹಾಂ ಹ್ಞೂ, ತೊಗೊಂಡೇನಿ.
ಅದು ಇರ್ಬೇಕು, ಇಲ್ಕಂದ್ರ ಟಿಕೆಟ್ ಭಾಳ ಹೆಚ್ಚು ಮಾಡ್ಯಾರ, 10 ರೂಪಾಯಿ ಹೆಚ್ಚಿಗೆ ಮಾಡ್ಯಾರ ಈಗ.
ಅದ
ಹೌದಪ್ಪ, ಆಧಾರ್ ಕಾರ್ಡ್ ತೊಗೊಂಡಿಲ್ಲ ಮತ್ತೆ?
ಹ್ಞೂ
ತಗೊಂಡೇನ್ರಿ. ಅವ್ರೇನ್ರಿ ಸರ್ಕಾರದಾಗ ದಿನಕ್ಕೆ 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 ರೊಕ್ಕ ಹೆಚ್ಚು ಮಾಡ್ತಾರೆ. ಈ ಕಡೆ ಕರೆನ್ಸಿ ಹೆಚ್ಚು ಮಾಡ್ತಾರೆ, ಈ ಕಡೆ ಬಸ್ ಚಾರ್ಜ್ ಹೆಚ್ಚು ಮಾಡ್ತಾರೆ.
ಹೌದು ಹೌದು, ಅದಕ್ಕೆ ಈಗ ಬಸ್ನಾಗ ನೋಡು, ಸೀಟಿ ಕುಂದ್ರು, ಕರೆಕ್ಟ್ ಸೀಟಿ.
ಸಾಕೈತ್ರಿಪ್ಪ.
ಮತ್ತು ಏನಂತಾರ, ಎರಡು ಸೀಟಿ ಕುಂದ್ರಬೇಡ
ಹ್ಞೂ
ನೋಡ್ರಿ, ನೀವು ಸಮಾಧಾನ ತಗೋರಿ, ನಾ ಲಗೂಟ್ ಬರ್ತೀನಿ ರೀ. ನೀವು ಆತ, ನೀವು ಸಮಾಧಾನ ತಗೋರಿ ಆತ,
ನೀ ಒಟ್ಟು ಜಲ್ದಿ ಬಾ, ಹಿಂದೆ ಕುಂದ್ರಬೇಡ, ಎತ್ತ ತೆಗಿತದ, ಮುಂದೆ ಕುಂದ್ರು. ಆಯ್ತು ಆಯ್ತು ಬಾ.
ಹ್ಞೂ.
ನಾ ಲಘು ಬರ್ತೀನಿ ರೀ. ನೀವು ಯಾಕೆ ಇಷ್ಟು
ಮತ್ತು ನೀ ಹೆಂಗೆ ನೀ ಬಿಟ್ಬಿಟ್ಟು ಹೊಂಟ್ರೆ ನಮಗೆ ಒಂಥರ ಆಗುತ್ತೆ.
ನೀವು ಟೆನ್ಷನ್ ಆಗ್ಬೇಡ್ರಿ. ಏ ಸಮಾಧಾನ ಮಾಡ್ಲಾ ಬ್ಯಾಡ ನಿಮ್ಮ ಅಪ್ಪಗ.
ಏ ಸುಮ್ಮರು.
2 ದಿನ ಅಲ್ಲಪ್ಪಿ, ಮಣ್ಣಿನ ನಾಗರಮೇಶಾಗ 2 ದಿನಕ್ಕೆ ಬರ್ತೀನಿ ಅಂತೇಳಿ ಒಂದು ವಾರ ಅದಾಳ. ಈಗ ಈಗ ಹೋಗಿ 2 ದಿನ ಬರ್ತೀನಿ ಅಂತ 4 ದಿನ ಇದ್ರೆ
ಅಲ್ರಿ, ನಾ ಅಪರೂಪಕ್ಕೆ ನಮ್ಮ ಅವ್ವನ ಮನೆಗೆ ಹೋಗಿರ್ತೀನಿ, ಒಂದು 2 ದಿನ ಇದು ಬರೋದು ಬೇಡನ?
ಹ್ಞೂ, 4 ದಿವಸ.
ಹ್ಞೂ ನಡ್ರಿ.
ನಾವು ಹೋಗೋರೆ. ನಮ್ಮ ಅವ್ವ ಅಪ್ಪಂದು ಇದೇ ಊರ, ಇಲ್ಲೇ ಸತ್ರು ಹಡಿಸಿ ಮಕ್ಕಳು. ನಾವು ಹೋಗೋರೆ ನಮ್ಮ ಮನೆಗೆ, ತವ್ರ ಮನೆಗೆ.
ಹಾಂ, ನಿಮ್ಮ ತವ್ರ ಮನೆ ಹೋಗಿರ ರೀ? ಹೆಣ್ಮಕ್ಳು ಅಷ್ಟೇ ರೀ ತವ್ರ ಮನೆಗೆ ಹೋಗೋದು ಬೇಡ.
ಆಯ್ತು ಆಯ್ತು ಬಾ, ಬಸ್ ಹೋಗ್ಕದ ಅಂತದು ನಡಿ, ಜಲ್ದಿ ಬಾ ನಡಿ.
ಹಾಂ ನಡ್ರಿ. ಹ್ಞೂ.
ಯಾವ ಬಸ್ ಸ್ಟ್ಯಾಂಡ್ ಬತ್ತು, ನೀ ಬಸ್ಸಿಗೆ ಕೂತ್ರ ಊರ್ ಮುಟ್ಟ ಮುಟ್ಟ ಸೀಟೆ ಬಿಡ್ಬಾರ್ದು ಯಾರಿಗೆ.
ಹಾಂ ಹಾಂ, ಇಲ್ಲ ನಾ ಯಾರಿಗೆ ಬಿಡಂಗಿಲ್ಲ, ನೀವು ಒಟ್ಟ ಚಿಂತೆ
ಹ್ಞೂ
ಹೌದು ಪೋ, ನೀ ಸೀಟ ಪಾಟ ಯಾರಿಗೆ ಬಿಡಕ್ಕೆ ಹೋಗ್ಬೇಡ ಏನ?
ಮಾಡಕ್ ಹೋಗ್ಬೇಡ್ರಿ.
ಹೇಳ್ತೀನಿ.
ಇಲ್ರಿ, ನೀವು ಒಟ್ಟ ಚಿಂತೆ ಮಾಡಕ್ ಹೋಗ್ಬೇಡ್ರಿ.
ಊರಿಗೆ ಬಂದಿನ ಸೀಟ್ ಬಿಡು ಆಯ್ತಾ?
ಹ್ಞೂ
ಹ್ಞೂ ಹ್ಞೂ ರೀ,
ಬಾ ಬಾ ನೋಡ ಬಾ.
ಊರು ಒಳಗಿಂದ ಫೋನ್ ಹಚ್ಚು.
ಆಯ್ತು ಆಯ್ತು.
ಹಾಂ
ಬಾ ಜಲ್ದಿ ಬಾ. ಬಸ್ ಅದ ಕರೆಕ್ಟ್ ಹೋಗ್ಬಿಡು, ಹೋಗು ಒಳಗ.
ಹಾಂ ರೀ, ಆಯ್ತು ಆಯ್ತು. ಹುಷಾರಿ ಮನೆ ಕಡೆ ಎಲ್ಲ.
ಅಲ್ಲೇ ಸೀಟಿ ಕುಂದ್ರೆ ಏನ ಯಾರಿಗೆ ಬಿಡ್ಬೇಡ ಸೀಟ.
ಹಾಂ
ಆಯ್ತು ಆಯ್ತು ರೀ. ರೀ ಹುಷಾರಿ, ಊರಿಗೆ ಹೋದ್ಮೇಲೆ ಫೋನ್ ಹಚ್ತೀನಿ ರೀ ನಾ.
ಹಾ ಆಯ್ತು ಆಯ್ತು ಆಯ್ತು, ಹೋಗು.
ಯಪ್ಪ ಸಂಜೆ ಐತ್ ನೋಡು,
ಓ ಹೌದಪ್ಪ, ನಿಮ್ಮ ಅವ್ವ ಕತ್ಲಾಕದಲ್ಲಿ ಹೋಗ್ಬೇಕಂದ್ರೆ.
9 ಆಕತ್ತೆ ಅವು ಹೋಗ್ಬೇಕಂದ್ರ.
ಹ್ಞೂ ಆಯ್ತು ನಡಿ, ಊಟ ಗೀಟ ಮಾಡಿ ಮುಖಂಬಿಡತ್ತಿ.
ಬಾ. ಹಾಂ
ಮತ್ತೆ ನಾಳೆಗೆ ಸಾಲಿಗೆ ಹೋಗ್ಬೇಕು.
ಹಾಂ
ಲೈಟ್ನು ಹಚ್ಚಿಲ್ಲ ನಾವು.
ಏ ಅಣ್ಣ, ಏ ಅಣ್ಣ, ಯಪ್ಪ,
ಯಾಕೋ ಮುಕ್ಕೊಂದನು?
ನಿಮ್ಮ ಹುಡುಗ ಎಲ್ಲ ಮಕ್ಕೋಣ. ನೀ ಅಕ್ಕನ ವಿಜಾಪುರ ಬಸ್ ಹಚ್ಚಿದ್ದಲ್ಲ, ಅದೇನೋ ಆಕ್ಸಿಡೆಂಟ್ ಆಗೈತನ, ಆಕ್ಸಿಡೆಂಟ್ ಆಗೈತಂತ.
ಹಾಂ ಏನೇ? ಏ ಕರೆ ಹೇಳು,
ಕರ್ನ ಅಲ್ಲಿ ಮಂದೆಲ್ಲ ಅನ್ನತ್ತಿದ್ರ.
ಕರೆ
ಹ್ಞೂ, ಅಲ್ಲಿಂದ ಹೊಡ್ಕೊಂತ ಬಂದು ಹೇಳಣ.
ಕರೆಗೋ.
ಹ್ಞೂ.
ಸಮಾಧಾನ ಮಾಡ್ಕೋರಿ, ಹಿಂಗಾಗ್ಬಾರ್ದಿತ್ತು ನಿಮ್ಗೆ ಈ ವಯಸ್ಸಾಗ. ಅದಕ್ಕೆ ಅವಾಗಿಂದ ಹುಡ್ಗ ನನ್ನಿಂದ ಯವ್ವ ಯವ್ವ ಅಂತ ಬಂದಾನ. ನಂಗಾರ ಏನು ಗೊತ್ತು ಹಿಂಗಾಗೈತಿ ಅನ್ನೋದು. ಸೇಮ್ ನಿಮ್ಮ ಮಿಸ್ಸಸ್ ನನ್ನಂಗಿದ್ರ.
ಸೇಮ್ ಟು ಸೇಮ್ ನಿಮ್ಮ ಹಂಗೆ ತಡ್ರಿ ಅವ್ರು ಅವು ನೋಡಕ್ಕೆ. ಅದ್ರ ಸಲಿಂದ ಅವ ನಿಮ್ಮ ಅವ್ವ ಅವ್ವ ಅಂತ ಗಂಟು ಬಿದ್ದಿದ್ರಿ.
ಇಲ್ಲಿ ನೋಡ್ರಿ, ಇಲ್ಲಿ ಸಮಾಧಾನ ಮಾಡ್ಕೋರಿ. ನಾನು ಆ ಹುಡುಗ ಸಮಾಧಾನ ಮಾಡ್ತೀನಿ ತಗೋರಿ. ಅಂದ್ರೆ ಆ ಹುಡುಗ ಗೊತ್ತಿಲ್ಲೇನ್ರಿ ನಿಮ್ಮ ಮಿಸ್ಸಸ್ ಹಿಂಗಾಗಿರೋದು?
ಅವ್ಗೆ ಹೇಳಿ ಹೇಳ್ರಿ ನಾ ಎಷ್ಟು ದಿನ ಆದ್ರೆ ನಿಮ್ಮ ಊರಿಗೆ ಹೋಗಳ ಬರ್ತಾಳ ಬರ್ತಾಳ ಅಂತ ಹೇಳಿದ್ರಿ ನಾ.
ಛೇ ಪಾಪ, ಸಣ್ಣ ಕಂದಮ್ಮ, ಅದಕ್ಕೇನು ಗೊತ್ತಾಗೈತೆ ಹೇಳ್ರಿ.
ನಮ್ಮ ಅಪ್ಪಗ ನೀರು ಇರ್ಲಿಕ್ಕೆ ನಡಂಗೆ ಇಲ್ಲ, ಅದಕ್ಕೆ ಒಂದು ಬಾಟ್ಲಿ ಇಟ್ಕೊಂಡಿದ್ದೆ. ಇಲ್ಲಿ ಕಣ್ ಸುಮ್ಮ ಒಂದು ಕ್ಯಾನ್ ತೊಗೋಬೇಕು.
ಅಯ್ಯ, ಆ ಹುಡುಗ ಬರಾಕತ್ತು. ಮತ್ತು ನಾ ಏನಾರ ಅವಾಗಿಂಗ ಮಾತಾಡೀನಿ ಅಂದ್ರೆ ಆ ಹುಡುಗ ಬೇಜಾರು ಮಾಡ್ಕೋತೈತಿ. ಅವ್ರ ಅವ್ವನಂಗೆ ಮಾತಾಡ್ಬೇಕು ನಾನು.
ಏ ಅಪ್ಪ, ಅಳಾಕತ್ತೇನು?
ಏ ಇಲ್ಲ, ಅದ ಕಣ್ಣಾಗ ದೂಸ್ ಬಿದ್ದೈತಿ ನಿಮ್ಮ ಅಪ್ಪಗ, ಅದಕ್ಕೆ ಅಳತನ. ಏನಾಗಿಲ್ಲಲ್ರಿ?
ನೀರ್ ಕುಡಿಯಪ್ಪ.
ಏನಿಲ್ಲ.
ಎಲ್ಲಿ ಹೋಗಿದ್ಲ ನೀರ್ ತರಾಕ?
ಆಗಲೇ ಹೆಂಗ್ ಮಾತಾಡಕತ್ತಿದ್ದೇವ, ಈಗ ಹಿಂಗ?
ಅದ ಹಂಗ ಹಂಗ ನಾನು ಹಿಂಗೆ ಕಾಡ್ಸಿದ್ದೆ, ಭಾಳ ದಿನದ ಮೇಲೆ ಬಂದಿದ್ನಲ್ಲ.
ಕಾಡ್ಸಿದ್ಯಾ?
ಹ್ಮ್.
ಏ ನೀನ ನೋಡಪ್ಪ ಹೆಂಗ್ ಮಾಡ್ತಾವ.
ಬೆಳಗ್ಗಿಂದ ಬರೀ ಇಲ್ಲೇ ಸುತ್ತಾಡಕತ್ತಿ, ಹೊಟ್ಟಿಗೆ ಏನ್ರ ತಿಂದಿದ್ದಿಲ್ಲ ರೀ? ಏನ್ರ ತಿನ್ಸ್ಕೊಂಡ್ ಬಂದಿದ್ರಿ ಇಲ್ಲಿ ಮನ್ಯಾಗಿಂದ ಅವಂಗ?
ಹಾಂ, ಮನ್ಯಾಗ ಚಹಾ ಕುಡ್ದಿ ಬರಾಕ.
ಹಾ, ಬರ್ರಿ, ಮನಿಗೆ ಹೋಗಿ ಅಡ್ಗೆ ಮಾಡ್ತಾನಂತ, ಊಟ ಮಾಡೋಣ ಬರ್ರಿ, ಹೋಗು ಬರ್ಲಾ.
ಹ್ಞೂ ಬಾ.
ಬಾ. ರೀ, ಬರ್ರಿ.
ನೀ ಇಲ್ಲಾರ್ಕ ಎಷ್ಟು ಇದು ಆಗೈತಿ ಗೊತ್ತೇನು?
ಹೇಳ್ರಿ ಮ್ಯಾಲ, ನಡಿ ಮ್ಯಾಲ. ಏ ನೋಡ್ಲಾ, ಮನಿಗೆ ಹೋಗ್ಯಾರ, ಅಡ್ಗೆ ಮಾಡ್ತೀನಿ, ಊಟ ಆತಿ ಮಾಡ್ಕ್ಯಾರ ಸಾಲಿಗೆ ಹೋಗ್ಬೇಕು ನೋಡು.
ಹ್ಞೂ ಹ್ಞೂ ಆಯ್ತು ಹೇಳು.
ಉಡಾತನ ಮಾಡ್ಕೊಂಡ್ ಅಡ್ಯಾಡೋದು ಬಿಡ್ಬೇಕ.
ಹ್ಞೂ.
ಮತ್ತೆ ಯಾರ್ದಾರ ಹಿಂದಿಂದ ಹೋಗಿದ್ದಿ ಹಂಗ ಬೆನ್ ಹತ್ಕ್ಯಾರ.
ಇಲ್ಲ ಹೇಳು.
ಹ್ಞೂ, ನಡಿ.